ಒಂದು ವಿರೋಧ ಪಕ್ಷವಾಗಿ bjp ಒಗ್ಗಟ್ಟನ್ನು ಪ್ರದರ್ಶಿಸುವಲ್ಲಿ ವಿಫಲವಾಯಿತಾ? ನಾಯಕತ್ವಕ್ಕೆ ಈಗಲೂ ಕೂಡ ಏನು ಅವರ ಅಸಮಾಧಾನಗಳಿದೆ, ಈಗಲೂ ಕೂಡ ಅದು ಮುಂದುವರಿತಾ ಇದೆಯಾ? ವಿಜಯೇಂದ್ರ ನಾಯಕತ್ವದಿಂದಾಗಿ ನಾಯಕರು ಒಂದು ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರಲ್ಲ, ಎರಡೂ ಕಡೆಗಳಲ್ಲೂ ಕೂಡ ಈಗ ಪ್ರತ್ಯೇಕ ಹೋರಾಟಕ್ಕೆ ಶುರು ಮಾಡಿಕೊಂಡಿದ್ದಾರಂತೆ. ಎಸ್, ಮೊದಲಿಂದಲಿಂದಲೂ ಕೂಡ ಬಸನಗೌಡ ಪಾಟೀಲ್ yatnal ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಬಂದಿದ್ರು. ರಾಜ್ಯಾಧ್ಯಕ್ಷ BY Vijayendra ನಾಯಕತ್ವಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಬಂದಿದ್ರು. ವಾಲ್ಮೀಕಿ ಅಕ್ರಮ ಈ ಆರೋಪದಲ್ಲಿ ಸರ್ಕಾರವನ್ನು ಕಟ್ಟಿ ಹಾಕುವಲ್ಲಿ ವಿಫಲವಾಗಿದೆಯಾ bjp? ಹೈಕಮಾಂಡ್ ನಾಯಕರೇ ನಮಗೆ ನಿಜ ನಾಯಕರು ಅಂತ ಹೇಳಿ ramesh jarakiholi ಒಂದು ಕಡೆ ಹೇಳ್ಕೊಂಡಿದ್ದಾರೆ. ಹಗರಣದ ವಿಚಾರವಾಗಿ ಪ್ರತ್ಯೇಕ ಹೋರಾಟ ಮಾಡ್ತೀವಿ ನಾವು, ಅಂದರೆ ವೈಯಕ್ತಿಕ ಹೋರಾಟ ಮಾಡ್ತೀವಿ ನಾವು ಅಂತ ramesh jarakiholi ಹೇಳಿದ್ದಾರೆ. yatnal ಕೂಡ ಬಳ್ಳಾರಿಗೆ ಪಾದಯಾತ್ರೆ ಮಾಡಲು ನಿರ್ಧಾರ ಮಾಡಿದ್ದಾರೆ. ಶಾಸಕ yatnal ಜೊತೆ ಸೇರಿಕೊಂಡು ಮತ್ತೊಂದು ರಾಜಕೀಯ ಪಲ್ಲಟಕ್ಕೆ ಸಜ್ಜಾಗ್ತಾ ಇದ್ದಾರಾ ramesh jarakiholi? ಇತ್ತೀಚಿನ ದಿನಗಳಲ್ಲಿ cm siddaramaiah ಪರ ಮೆಚ್ಚುಗೆಯ ಮಾತುಗಳನ್ನು ramesh jarakiholi ಹೇಳ್ತಾ ಇದ್ದಾರೆ. ಬಿಜೆಪಿಯೊಳಗೆ ಮತ್ತೆ ಭುಗಿಲೇಳುತ್ತಾ ಬಣ ರಾಜಕಾರಣದ ಬೇಗುದಿ ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗಿದೆ. ಅಧಿವೇಶನ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಲ್ಲಿ bjp ವಿಫಲವಾಗಿದೆ ಅಂತ ಹೇಳಿ ಸ್ವಪಕ್ಷದ ನಾಯಕರೇ ನೇರವಾಗಿ ಹೇಳ್ತಾ ಇದ್ದಾರೆ. ಬಸನಗೌಡ ಪಾಟೀಲ್ yatnal ನೇರವಾದಂಥ ಆರೋಪವನ್ನು ವಿಜಯೇಂದ್ರ ವಿರುದ್ಧ ಹಾಗೂ ಆರ್ ಅಶೋಕ್ ವಿರುದ್ಧ ಮಾಡಿದರು. ಆರ್ ಅಶೋಕ್ ಹಾಗೂ ವಿಜಯೇಂದ್ರ ಇಬ್ಬರೂ ಕೂಡ ಉತ್ತರ ದಕ್ಷಿಣದ ರೀತಿಯಲ್ಲಿದ್ದಾರೆ. ಇಬ್ಬರು ಒಗ್ಗಟ್ಟಾಗಿ ಹೋರಾಟ ಮಾಡುವಲ್ಲಿ ವಿಫಲವಾಗಿದ್ದಾರೆ ಅನ್ನೋದು ಬಸನಗೌಡ ಪಾಟೀಲ್ yatnal ಆರೋಪವಾಗಿತ್ತು. ಇದೀಗ ಗೋಕಾಕ್ನ ಸಾಹುಕಾರ್ ramesh jarakiholi ಕೂಡ ಅಂಥ ಧಾಟಿಯಲ್ಲೇ ಮಾತಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿಯ ಪ್ರಕಾರ ನಾಯಕರು ಅಂತ ಹೇಳಿದ್ರೆ ದೆಹಲಿಯ ನಾಯಕರು ಮಾತ್ರ ನಮ್ಮ ನಾಯಕರು, ಇಲ್ಲಿನ ನಾಯಕರು ನಮ್ಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಡೆಲ್ಲಿಯ ನಾಯಕರು ಮಾತ್ರ ನಮ್ಗೆ ನಾಯಕರು ಅಂತ ಹೇಳಿ, ಜೊತೆಗೆ ಪ್ರತ್ಯೇಕ ಹೋರಾಟವನ್ನು ಎಲ್ಲೊಂದು ಕಡೆ bjp ವಿಫಲವಾಗಿದೆ ಎನ್ನುವ ಕಾರಣಕ್ಕಾಗಿ ಬಸನಗೌಡ ಪಾಟೀಲ್ yatnal ಹಾಗೂ ramesh jarakiholi ಇಬ್ಬರೂ ಕೂಡ ಬಳ್ಳಾರಿಗೆ ನಾಗೇಂದ್ರ ವಿರುದ್ಧ ಪ್ರತಿಭಟನೆ ರೂಪದ ಪಾದಯಾತ್ರೆ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಅಲ್ಲಿಗೆ ಪಕ್ಷದಲ್ಲಿ ಹಿಡ್ತಾ ಇಲ್ಲ ಅನ್ನೋದು ಇಲ್ಲಿ ಅರ್ಥವಾಗತ್ತೆ. ಜೊತೆಗೆ ನೋಡಿ, bjp ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ರಾಜ್ಯ bjp ಘಟಕ ತೀರ್ಮಾನ ಮಾಡಿದೆ. ಈ ಮಧ್ಯೆ ramesh jarakiholi ಹಾಗೂ ಬಸನಗೌಡ ಪಾಟೀಲ್ yatnal ಬಳ್ಳಾರಿಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹೀಗಾಗಿ bjp ಒಡೆದ ಮನೆಯ ರೀತಿಯಲ್ಲಿ ಗೋಚರವಾಗ್ತಾ ಇದೆ. bjp ಮನೆಯೊಂದು ಮೂರು ಬಾಗಿಲು ಅನ್ನೋದು ಸ್ಪಷ್ಟವಾಗ್ತಾ ಇದೆ. bjpಯಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಾಗಿ ಹೋಗುವಂಥ ನಾಯಕತ್ವದ ಕೊರತೆ ಇದೆ ಅನ್ನೋದು ಈ ನಡವಳಿಕೆಗಳಿಂದ ಗೊತ್ತಾಗತ್ತೆ. ಸೊ ಹೀಗಾಗಿ ramesh jarakiholi ಮತ್ತು ಬಸನಗೌಡ ಪಾಟೀಲ್ yatnal ಅವರ ನಡೆ bjpಯಲ್ಲಿ ಸಾಕಷ್ಟು ಮುಜುಗರಕ್ಕೆ ಕಾರಣವಾಗ್ತಾ ಇದೆ. ಜೊತೆಗೆ ನಾಯಕತ್ವದ ಬದಲಾವಣೆ ವಿಚಾರ ಇದೆಯಲ್ಲ, ಬಹಳ ದೊಡ್ಡ ಮಟ್ಟದ ಕೂಗು ಇಲ್ಲಿಂದ ಆರಂಭವಾದರೂ ಕೂಡ ಅಚ್ಚರಿ ಇಲ್ಲ. ಬಸನಗೌಡ ಪಾಟೀಲ್ yatnal ಹಾಗೂ ramesh jarakiholi ಮೊದಲಿಂದಲೂ ಕೂಡ ಒಂದು ಭಿನ್ನ ರಾಗದಲ್ಲೇ ಇದ್ದರು. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರವೂ ಕೂಡ ಖುದ್ದು ವಿಜಯೇಂದ್ರ ramesh jarakiholi ಮನೆಗೆ ಹೋಗಿ ಮಾತನಾಡ್ಕೊಂಡ್ ಬಂದಿದ್ರು. ಇನ್ನೊಂದು ಕಡೆ ಬಸನಗೌಡ ಪಾಟೀಲ್ yatnal ಆ ಸಂಧಾನ ಇತ್ತಲ್ಲ, ಸಂಧಾನದ ಅನೇಕ ಪ್ರಹಸನಗಳು ನಡೆದರೂ ಕೂಡ ಪ್ರಯೋಜನವಾಗಿರಲಿಲ್ಲ. ನಾಯಕತ್ವದ ವಿರೋಧ ಮೊದಲಿಂದಲೂ ಇದೆ. ಬಸನಗೌಡ ಪಾಟೀಲ್ yatnalಗೆ ಯಾವುದೇ ರೀತಿಯ ಹುದ್ದೆ ಸಿಗುತ್ತೆ ಅಂತ ಹೇಳಿ ಭಾಳ ಆಕಾಂಕ್ಷೆಯನ್ನು ಇಟ್ಕೊಂಡಿದ್ರು. ವಿರೋಧ ಪಕ್ಷದ ನಾಯಕರ ಸ್ಥಾನ ಸಿಗುತ್ತೆ ಅನ್ಕೊಂಡಿದ್ರು, ಸಿಕ್ಕಿಲ್ಲ. ಸೊ ಹೀಗಾಗಿ ಇಲ್ಲೊಂದು ಕಡೆ ಇಬ್ಬರ ಮಧ್ಯೆ ಒಂದು ಮುಸುಕಿನ ಗುದ್ದಾಟ ಇತ್ತು. ಈಗ ಪ್ರತಿಭಟನೆ ಪಾದಯಾತ್ರೆಯ ಮೂಲಕ ಆ ಹೋರಾಟ ತೀವ್ರಗೊಳಿಸುವಂತೆ ಕಾಣ್ತಾ ಇದೆ.